Audio Jungle.
ನೇತಾಜಿ ನಗರದ ಆ ಯಲ್ಲಮ್ಮ ದೇವಿಯ ಒಂದು ಟ್ರಸ್ಟ್ ವತಿಯಿಂದ ಆದರವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಮತ್ತು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಇಷ್ಟು ಒಂದು ಅದ್ದೂರಿಯಾಗಿ ಮಾಡಬೇಕು ಅಂತಂದಾಗ ಬಹಳ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥವರ ಒಂದು ಸಹಕಾರ ಇದೆ. ವಿಶೇಷವಾಗಿ ನಮ್ಮ ಬಾಬು ಅವರಾಗಿರ್ಬೋದು, ಆ, ಅಯ್ಯಪ್ಪ ಅವರಾಗಿರ್ಬೋದು, ರಾಜೇಶ್ ಅವರಾಗಿರ್ಬೋದು, ಅವರೆಲ್ಲ ಸ್ನೇಹ ಸ್ನೇಹಿತರ ಆ, ಒಂದು ಪ್ರಯತ್ನದಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ಒಂದು ಅದ್ದೂರಿಯಾಗಿ ನಡೆದಿದೆ. ಸನ್ಮಾನ್ಯ ಆ, ನಮ್ಮ ಶಾಂಬಯ್ಯಣ್ಣವರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಹಕಾರ ಇದೇ ರೀತಿಯಲ್ಲಿ ಮುಂದುವರಿಯುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅವರೇನೋ ಈ ಒಂದು ಸಮಾಜಮುಖಿ ಸೇವಾ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದನ್ನ ಹಾಗೆ ಮುಂದುವರಿಸ್ತಾರೆ. ಮುಂದಿನ ದಿನಗಳಲ್ಲಿ ತಾವು ಎಲ್ಲರ ಎಲ್ಲಾ ಮುಳಬಾಗಲ್ ತಾಲೂಕಿನ ಒಂದು ಜನತೆಯ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಸನ್ಮಾನ್ಯ ಶಾಂಬಯ್ಯಣ್ಣನ ಮೇಲೆ ಇರಬೇಕು. ಅವರು ಶಾಸಕರೇನಾದ್ರು ಇಪ್ಪ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೆ ಈ ಕಾರ್ಯಕ್ರಮ ಇದ್ರಷ್ಟು ಹತ್ತು ಪಟ್ಟರಷ್ಟು ಬಹಳ ಯಶಸ್ವಿಯಾಗಿ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಅವ್ರ ಪರವಾಗಿ ನಾನು ಇಲ್ಲಿ ಹೇ- ಹೇ- ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಯಲ್ಲಮ್ಮ ದೇವಿಯ ಒಂದು ಆಶೀರ್ವಾದ ಇರ್ಲಿ, ಸನ್ಮಾನ್ಯ ಶಾಂಬಯ್ಯನವರ ಕುಟುಂಬದ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಬೇಕಾಗ್ತದೆ. ಇಷ್ಟೊಂದು ದೊಡ್ಡ ಜಾತ್ರೆ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನನಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಈ ಮೂರು ಟೌನ್ ಅಲ್ಲಿ ಇದ್ದು ಸಹ ಸುಮಾರು ಒಂದು ಎರಡು ವರ್ಷಗಳಿಂದ ಈ ಜಾತ್ರೆ ಒಂದು ಸ್ವಲ್ಪ ದೊಡ್ಡ ಜಾತ್ರೆ ಆಗಿದೆ. ತಾಲೂಕಿನಾದ್ಯಂತ ಎಲ್ಲ ಒಂದು ರೇಣುಕಾ ಯಲ್ಲಮ್ಮನವರ ಭಕ್ತಾದಿಗಳೆಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ, ಎಲ್ಲ ಮಹಿಳೆಯರು ಸಹ. ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದಂತ ಒಂದು ಮೂಲಕರ್ತರಂದ್ರೆ ನಮ್ಮ ಚಾಪಲ್ ನಾಣಪ್ಪ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೆ. ಅವರೇ ಇದಕ್ಕೆ ಮೂಲ ಕಾರಣ. ಈಗ ಅವರ ಧರ್ಮಪತ್ನಿಯವರು ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅಯ್ಯ- ಈಗ ಅವ್ರ ಮಗ ಜವಾಬ್ದಾರಿ ತಗೊಂಡು ಎಲ್ಲರನ್ನೂ ಸಹ ಒಂದುಗೂಡಿಸಿ, ಒಂದುಗೂಡಿ ಎಲ್ಲ ಒಂದ್ ಕಡೆ ಎಲ್ಲಾ ಸಮುದಾಯವನ್ನ ಜೊತೆಗೂಡಿಸ್ಕೊಂಡು ಇವತ್ತಿನ ದಿನ ಅದ್ದೂರಿಯಾಗಿ ಏನು ಇವತ್ತಿನ ದಿನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ದೇವರ ಕಾರ್ಯಕ್ರಮ.
ಇವತ್ತಿಗೆ ಇನ್ನೂ ಅವರಿಗೆ ಒಂದು ದೇವರು ಇನ್ನೂ ಒಂದು ಹೆಚ್ಚಿನ ಶಕ್ತಿ ಕೊಟ್ಟು ಈ ಕಾರ್ಯಕ್ರಮ ಇದೇ ರೀತಿ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ದೇವ್ರು ಅವ್ರಿಗೆ ಒಂದು ಆ ಮನೆತನಕ್ಕೆ ಒಂದು ಒಳ್ಳೆ ಒಂದು ಆಯುರ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಕೊಡ್ತಾ ಇದ್ದೀನಿ.
ಏನ್ ಇವತ್ತಿನ ದಿನ ನಮ್ಮ ಮುಲ್ಬಾಲ್ ನಮ್ಮ ಪ್ರಕಾಶನ ಹೇಳ್ದಂಗೆ ಹಬ್ಬ ರೀತಿ ಇದೆ. ನಮ್ಗೆ ಒಂದ್ ಎರಡ್ ಮೂರು ವರ್ಷದಿಂದ ನಮ್ಮ ಶಾಂಬಯ್ಯನ ಎಲ್ಲ ಇಲ್ಲಿ ಮಹಿಳೆಯರಿಗೆ ಸೀರೆ ಇಂಥವೆಲ್ಲ ಇಲ್ಲಿ ಅನುಕೂಲ ಮಾಡಿಕೊಟ್ಟು ತುಂಬಾ ವಿಜೃಂಭಣೆಯಾಗಿ ನಮ್ಮ ಯಲ್ಲಮ್ಮ ತಾಯಿಯ ಒಂದು ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ರೇಣುಕಾ ಯಲ್ಲಮ್ಮ ತಾಯಿಯನ್ನ ಒಂದು ಭಕ್ತಿಯಿಂದ ಎಲ್ಲರೂ ಮುಲ್ಬಾಗ್ಲಿನಾದ್ಯಂತ, ಬರೀ ಪಾಳ್ಯದವರಲ್ಲೇ ಅಲ್ಲ, ಇಡೀ ಮುಲ್ಬಾಗ್ಲ್ನಲ್ಲಿರ್ತಕ್ಕಂಥ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರೂ ಬಂದು ಇಲ್ಲಿ ಆ ತಾಯಿಗೆ ಆ ಆಶೀರ್ವಾದ ಪಡ್ಕೊಂಡು ಆ ತಾಯಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನ ವಿಜೃಂಭಣೆಯಾಗಿ ಇನ್ನ ಮುಂದಿನ ವರ್ಷ ತಿಂಗಳಲ್ಲಿ ಇನ್ನ ಚೆನ್ನಾಗಿ ಮಾಡ್ಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಎಲ್ರಿಗೂ ನಮ್ಮ ತಾಲೂಕಿನ ಜನತೆಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಎಲ್ಲ ಬೆಳೆ ಮಳೆ ಎಲ್ಲ ಚೆನ್ನಾಗ್ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಆ ತಾಯಿನ ಬೇಡ್ಕೊಂತ ಈ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಯಾರು ನಮ್ಮ ಪ್ರಕಾಶ್ ಅವ್ರು ಹೇಳಿದ್ರು, ಅವ್ರ ಮಗ ಈಗ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಅವ್ರ ಹೆಂಡತಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಸತ್ಯ ಇದು. ಆದ್ರೆ ಸಹಕಾರ ಕೊಡೋದು ಭಾರಿ ಮುಖ್ಯ. ಸಹಕಾರ ಕೊಡುವಂತದಲ್ಲಿ ಈಗ ಮೇನು ಮಾನ್ಯ ಶಾಮಯ್ಯನವರು ಈ ಸಲ ಎರಡು ಸಾವಿರ ಕಳಶಗಳಿಗೆ ಸೀರೆಗಳು ಮತ್ತೆ ಕಳಶಗಳು ಎಲ್ಲ ಸಹಕಾರವನ್ನು ಅನೇಕ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಆ ತಾಯಿ ಇನ್ನು ಅಂತ ಭಕ್ತಾದಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಈ ದೈವ ಕಾರ್ಯಕ್ಕೆ ಹೆಚ್ಚಿನ ಸಹಕಾರ ನೀಡಿ ಪ್ರತಿ ವರ್ಷ ಇನ್ನು ವಿಜೃಂಭಣೆ ನಡೀಲಿ ಅಂತ ಅಂದ್ಬಿಟ್ಟು ಆ ತಾಯಿಯಲ್ಲಿ ಬೇಡುತ್ತಾ, ಏನು ಭಕ್ತಾದಿಗಳು ಇವಾಗ ಕಳಶಗಳು ತಂದಿದ್ದಾರೆ, ಸಾಂಗೋಪಾಂಗವಾಗಿ ದೇವರ ಮೆರವಣಿಗೆಯನ್ನು ನೋಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನು ಮಾಡ್ಬೇಕಪ್ಪ ಅಂತಕ್ಕಂಥ ಉತ್ಸಾಹ ಪ್ರತಿಯೊಬ್ಬರ ದಾನಗಳಲ್ಲಿ ಬರ್ಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಅವ್ರಿಗೆ ಆಶೀರ್ವಾದ ಕೊಳ್ಳಿ ಅಂತ ಆ ತಾಯಿಯಲ್ಲಿ ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.